ಮೂಲಭೂತ ಸೌಲಭ್ಯ ಸೌಕರ್ಯ ನೀಡದೆ ಸರ್ವಾಧಿಕಾರಿಗಳ ಧೋರಣೆ ತೋರುತ್ತಿರುವ 10ರಿಂದ 15 ವರ್ಷಗಳಾದರೂ ವರ್ಗಾವಣೆಯಾಗದೆ ಸರ್ಕಾರಿ ಇಲಾಖೆಯ ಒಂದೇ ಜಾಗದಲ್ಲಿ ಪದೋನ್ನತಿ ಪ್ರಮೋಷನ್ನಲ್ಲಿರುವ ಅಧಿಕಾರಿ ಸಿಬ್ಬಂದಿಗಳನ್ನು ಸಾಮೂಹಿಕವಾಗಿ ಜಿಲ್ಲಾವಾರು ವರ್ಗಾವಣೆ ಮಾಡಬೇಕೆಂದು ಕೋರಲಾಯಿತು.
ಈ ಸರ್ಕಾರಿ ನೌಕರರು, ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿಗಳು ಒಂದು ಕೆಲಸ ಮಾಡಿಸ್ಕೋಬೇಕಾದ್ರೆ ಇವ್ರ ಹತ್ರ ಮನವಿಗಳು ಕೊಡಬೇಕು, ಪ್ರತಿಭಟನೆ ಮಾಡಬೇಕು. ಹಾಗಾಗಿ ಸರ್ಕಾರದ ಕೆಲಸ ದೇವರ ಕೆಲಸ. ಆ ದೇವರ ಕೆಲಸ ಎಷ್ಟು ಮಟ್ಟಿಗೆ ಮಾಡ್ತಾ ಇದಾರೆ ಅಂದ್ರೆ ಹೇಳಂಗೆ ಇಲ್ಲ. ಒಂದೊಂದು ನೀರಿನ ಸಂಪರ್ಕ, ನೀರು ಬರ್ತಾ ಇಲ್ಲ, ಬನ್ನಿ ನೋಡಿ ಅಂದ್ರು ಬರಕ್ ರೆಡಿ ಇಲ್ಲ. ಆಮೇಲೆ ಚರಂಡಿಗಳು ಕ್ಲೀನ್ ಆಗ್ತಾ ಇಲ್ಲ. ಅವ್ರಿಗೆ ನೂರಾರು ಸತಿ ಫೋನ್ ಮಾಡಬೇಕು, ಹತ್ತಾರು ಸತಿ ಫೋನ್ ಮಾಡಿದ್ಮೇಲೆ ಫೋನೇ ರಿಸೀವ್ ಮಾಡಲ್ಲ ಒಂದ್ ಸತಿನು. ಆ ಹಂದಿಗಳ ಕಾಟ, ನಾಯಿ, ಬೀದಿ ನಾಯಿಗಳ ಕಾಟ, ಜಾನುವಾರುಗಳ ಕಾಟ, ಇವೆಲ್ಲ ನಡೀತಾ ಇದ್ರು ಇವ್ರು ಮನೆ ಕೆಲಸ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಈಗ 10-15 ವರ್ಷಗಳಿಂದ ಒಂದೇ ಕಡೆ ಒಂದೇ ಇಲಾಖೆಯಲ್ಲಿ ಪ್ರಮೋಷನ್ಗಳ ಮೇಲೆ ಪ್ರಮೋಷನ್ ತಗೊಂಡು ಇದ್ ಮಾಡ್ಕೊಂಡು ಗಟ್ಟಿಯಾಗಿ ಒಂದೇ ಜಾಗದಲ್ಲಿ ಕೂತಿದ್ದಾರೆ. ಅಂತವ್ರನ್ನ ಸರ್ಕಾರ ಮತ್ತು ಇವತ್ತು ಈ ಸರ್ಕಾರ ಇದೆಯಲ್ಲ, ತಕ್ಷಣವೇ ಸಾಮೂಹಿಕವಾಗಿ ವರ್ಗಾವಣೆ ಮಾಡ್ಬೇಕಂತ ನಾವು ಒತ್ತಾಯಿಸ್ತಾ ಇದೀವಿ. ಈಗ ಸಿದ್ದಪ್ಪ ಅನ್ನೋರು ಒಂದು 6 ವರ್ಷ ಆಯ್ತು, ಒಂದು ಇಲಿಯಾಸ್ ನಗರ 10ನೇ ತಿರುವಿನಲ್ಲಿ ಇದ್ ಕೊಟ್ಟು ನೀರಿನ ಸಂಪರ್ಕ NOCಗಳು ಕೊಟ್ಟು, ಆದ್ರೆ ಅದು ಕನೆಕ್ಷನ್ ಆಗಿಲ್ಲ. ಇಲ್ಲಿ ನೋಡಿ, ಅದ್ರದ್ದು ಕಟ್ಟಿರುವಂತ ಪ್ರತಿ ಒಂದು ಬಿಲ್ಗಳಿದಾವೆ. ಮುನ್ಸಿಪಲ್ ಲೇಔಟ್ ಇವತ್ತುವರೆಗೂ ಅಲ್ಲಿ ನೀರಿಲ್ಲ. ಸಿದ್ದಪ್ಪಂಗೆ ಹೇಳಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಇಲ್ಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಬರ್ತಾರೆ, ಇಂಜಿನಿಯರ್ ನೋಡ್ತಾರೆ, 6 ವರ್ಷದಿಂದ ಇವತ್ತುವರೆಗೂ ನೀರ್ ಬಂದಿಲ್ಲ. ಇಲ್ಲಿ ನೋಡಿ, NOCಗಳು ಕೊಟ್ಟಿದ್ದಾರೆ, ಅಮೌಂಟ್ ಕಟ್ಸ್ಕೊಂಡಿದ್ದಾರೆ, ನೀರಿನ ಕನೆಕ್ಷನ್ನೇ ಇಲ್ಲ, ಬಿಲ್ಗಳು ಬರ್ತಾ ಇದ್ದಾವೆ. ಡಬಲ್ ಆಗಿದ್ರು ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಮೋಷನ್ ತಗೊಂಡು ವಾಟರ್ ಬೋರ್ಡ್ ಅವ್ರು ಒಂದೇ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಹಂಗೆ ಆಗಿದೆ. ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ. ಸರ್ ರಿಟೈರ್ಡ್ ಆದ್ರೂ 6 ವರ್ಷದಿಂದ ನೀರೇ ಇಲ್ದಂಗೆ ಯಾವ ಯಾವ ರೀತಿ ಹಗರಣಗಳಾಗಿದಾವೆ ಗೊತ್ತಾ? ಅದೇ ಬಹಳ ಲೇಟ್ ಅಲ್ಲ, ಇಂಥವು ಎಲ್ಲಾ ಕಡೆನೂ ಇತ್ತಿಹಾದ್ ಲೇಔಟ್ ಅಲ್ಲಾಗಿದೆ, ಇಲಿಯಾಸ್ ನಗರದಲ್ಲಾಗಿದೆ, ಇದು ವಾದಿಹುದಾದಲ್ಲಾಗಿದೆ. ಇಲ್ಲ ನೀರಿನ ಈಗ 24x7 ಅಂತ ಹೇಳ್ತಾ ಇದ್ದಾರೆ, ನೀರಿನ ಸಂಪರ್ಕನೇ ಇಲ್ಲ. ಅರ್ಧ ಗಂಟೆ ನೀರ್ ಬಿಡ್ತಾರೆ, ಅದು ಸಣ್ಣಗೆ ಬರುತ್ತೆ ನೀರು. ನೀರಿಗೋಸ್ಕರ ಫೋನ್ ಮಾಡಿ ಕ್ಯಾಂಟರ್ಗಳನ್ನ ಹಾಕ್ಸ್ಕೊಳ್ತಾ ಇದ್ದಾರೆ. ಪ್ರಮುಖ ಬೇಡಿಕೆ ಇಲ್ಲಿನ ಅಧಿಕಾರಿಗಳು ವರ್ಗಾವಣೆ ಆಗ್ಬೇಕು. ಯಾವುದೇ ರೀತಿಯಲ್ಲಿ ಇವರಿಗೆ ಯಾವ ಅವಕಾಶನೇ ಕೊಡಬಾರ್ದು. ಮತ್ತೆ ಸಾಮೂಹಿಕವಾಗಿ ವರ್ಗಾವಣೆ ಆಗ್ಬೇಕು ಎಲ್ಲಾ ಇಲಾಖೆಗಳಲ್ಲೂ. ಶಿಕ್ಷಣ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ನೀರ್ ಇಲಾಖೆ ಆಗಿರ್ಬೋದು, ಎಲ್ಲ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ. ಶಿವಮೊಗ್ಗದಲ್ಲಿ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ನೀವು ಮನವಿಗಳು ಕೊಡಬೇಕು, ಕಂಪ್ಲೇಂಟ್ ಮಾಡ್ಬೇಕು. ಯಾವುದೇ ಇಲಾಖೆಯಲ್ಲಿ ಒಂದು ಸಾರ್ವಜನಿಕರಿಗೆ ಸಹಾಯ ಕೇಂದ್ರ ಅಂತ ಮಾಡಿಲ್ಲ. ಏನಾದ್ರು ಕುಂದುಕೊರತೆಗಳು ಹೇಳ್ಕೊಳ್ಳೋಣ ಅಂದ್ರೆ ಅವ್ರು ಯಾವ್ದಾದ್ರು ಒಂದು ವಾಟ್ಸಪ್ ನಂಬರ್, ನೀವು ಅಧಿಕಾರಿಗಳಿಗೆ ನೀವೇ ಫೋನ್ ಮಾಡಿ, ನಿಮ್ ಫೋನೇ ಎತ್ತುತ್ತಾರಂತ ನೋಡಿ. ಜನಸಾಮಾನ್ಯರು, ಸಾರ್ವಜನಿಕರು ಫೋನ್ ಎತ್ತದೇ ಇಲ್ಲ ಇವರು. ಹಾಗಾಗಿ ಈಗ ನೋಡಿ, ಹಂದಿಗಳು ಕಾಟ, ಹಂದಿಗಳು ಹಿಡ್ಬೇಕಂತ ಆದೇಶ ಮಾಡಿದ್ರು. ಆದೇಶ ಮಾಡಿ ಅದು ಯಾವುದೇ ಕಾರಣಕ್ಕೂ ಇನ್ನೂ ಚಾಲನೆಗೆ ಬಂದಿಲ್ಲ. ಆ ಹಂದಿಗಳಿಂದ, ಹಂದಿಗಳು ಸಾಕೋರ ಹತ್ರ ಏನಾದ್ರು ಇವರು ಮಾಸಿಕ ಇದು ತಗೊಳ್ತಾ ಇದಾರೋ, ಆದಾಯ ತಗೊಳ್ತಿದಾರೋ ಅಧಿಕಾರಿಗಳು. ಕಸಿಗಳು ಮಾಡ್ತೀವಿ ನಾಯಿಗಳನ್ನ ಅಂತ ಹಿಡ್ಕೊಂಡು ಹೋಗ್ತಾರೆ. ಮತ್ತೆ ನಮ್ಮ ಇಲಿಯಾಸ್ ನಗರ, RML ನಗರ ಅಲ್ಲೇ ತಂದು ಬಿಡ್ತಾ ಇರೋದು ನಾಯಿಗಳನ್ನ. ಈಗ ನಮ್ಮ ಮೇನ್ ಡಿಮ್ಯಾಂಡ್, ಈಗ ನಾವು ನಿನ್ನೆ ಎಲ್ಲಾ ಇಲಾಖೆಗಳಿಗೆ ಮೇಲ್ ಮಾಡಿದೀನಿ. ಈಗ ಇಲ್ಲಿಂದ ಸೀದಾ ನಾವು DC ಅವ್ರ ಹತ್ರ ಹೋಗ್ತಾ ಇದೀವಿ. DC ಹತ್ರ ಹೋಗಿ ಇವ್ರನ್ನ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ತಕ್ಷಣ ಇಲ್ಲಿರುವಂತ ಅಧಿಕಾರಿಗಳನ್ನ ಮತ್ತೆ ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡ್ಬೇಕು, ಸಾಮೂಹಿಕವಾಗಿ ವರ್ಗಾವಣೆ ಮಾಡ್ಬೇಕಂತ ನಮ್ಮ ಬೇಡಿಕೆ.